ಲೋಕ ಚುನಾವಣೆಯಿಂದ ರಿಲೀಫ್, ಇದೀಗ ಪರಿಷತ್ನ ಕಾವು ರಂಗೇರ್ತಾ ಇದೆ. ಜೂನ್ ಮೂರರಂದು ಪರಿಷತ್ ಚುನಾವಣೆ ಹಿನ್ನೆಲೆ congress ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಆರು ಸ್ಥಾನಗಳಿಗೆ ನಡೆಯುವಂತಹ ಮೇಲ್ಮನೆ ಚುನಾವಣೆ ಅಂದ್ರೆ ವಿಧಾನ ಪರಿಷತ್ನ ಎಲೆಕ್ಷನ್. ಲೋಕ ಚುನಾವಣೆ ಕಾವು ತಣ್ಣಗಾಯಿತು, ಈಗ ಪರಿಷತ್ ಕಾವು ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ನಾಯಕರಿಗೆ ಆರು ಸ್ಥಾನಗಳನ್ನ ಗೆಲ್ಲಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮೇಲ್ಮನೆಯಲ್ಲಿ ಬಹುಮತ ಗಿಟ್ಟಿಸೋಕೆ ಆರು ಸ್ಥಾನಗಳನ್ನ ಕಾಂಗ್ರೆಸ್ನವರು ಗೆಲ್ಲೇಬೇಕು. ಪ್ರಸ್ತುತ ಎಪ್ಪತ್ತೈದರಲ್ಲಿ ಇಪ್ಪತ್ತೈದು ಸದಸ್ಯ ಬಲವನ್ನ congress ಹೊಂದಿದೆ. ಆರು ಸ್ಥಾನ ಗೆದ್ರೆ ಮೂವತ್ತೈದು ಸೀಟ್ಗೆ ಏರಿಕೆ ಆಗುತ್ತೆ. ಜೂನ್ನಲ್ಲಿ ಮತ್ತೆ ಕೆಲವರು ನಿವೃತ್ತಿ ಆಗ್ತಾರೆ, ಅದು congress ಗೆ ಲಾಭ ಆಗುತ್ತೆ. ಅಂದ್ರೆ ಅದು ವಿಧಾನಸಭೆಯಿಂದ ಪರಿಷತ್ಗೆ ನಡೆಯುವಂಥ ಚುನಾವಣೆ ಅದು. ಅಲ್ಲೂ ಕೂಡ ಇವರ ಅಭ್ಯರ್ಥಿಗಳು ಸಹಜವಾಗಿ ಜಾಸ್ತಿ ಸಂಖ್ಯೆಯಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಇದ್ದೇ ಇದ್ದಾವೆ. ಬಟ್ ಈಗ ಆರಲ್ಲಿ ಆರಕ್ಕಾರು ಗೆಲ್ಲಬೇಕು ಕಾಂಗ್ರೆಸ್ನವರು, ಅಂದರೆ ಮೂವತ್ತೈದು ಆಗುತ್ತೆ ಅವ್ರದ್ದು ಸಂಖ್ಯಾಬಲ ವಿಧಾನ ಪರಿಷತ್ನಲ್ಲಿ. ಮತ್ತು ನೆಕ್ಸ್ಟ್ ಜೂನಲ್ಲೂ ಕೂಡ ಕೆಲವರು ನಿವೃತ್ತಿ ಆಗ್ತಾರೆ, ಒಂದು ಐದಾರು ಐದಾರು ಮತ್ತೆ ಸ್ಥಾನಗಳು ತೆರವಾಗ್ಬೋದು. ಆಗ ವಿಧಾನಸಭೆಯಿಂದ ಚುನಾವಣೆ ನಡೆಯುತ್ತೆ ವಿಧಾನ ಪರಿಷತ್ಗೆ. ಅಲ್ಲಿ ಸಹಜವಾಗಿ congress ಸಂಖ್ಯಾಬಲ ಜಾಸ್ತಿ ಇರೋದ್ರಿಂದಾಗಿ ಮತ್ತೆ ಅವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಈಗ ಒಟ್ಟು ಸ್ಥಾನ ಎಪ್ಪತ್ತೈದು ಸ್ಥಾನದಲ್ಲಿ ಬಿ ಜೆ ಪಿಯವರು ಹೈಯೆಸ್ಟ್ ಇದ್ದಾರೆ. ಈಗ ಮೈತ್ರಿ ಸಹಜವಾಗಿ ನಾವು B J P J D ಎಸ್ನದು ಎಲ್ಲ ಚುನಾವಣೆಗಳು ನೋಡ್ತಾ ಇದ್ದೇವೆ. ಪರಿಷತ್ನಲ್ಲೂ ಕೂಡ ಇವರೀಗ ಮೈತ್ರಿ ಮಾಡಿಕೊಂಡಿದ್ದಾರೆ. ಏನೆಲ್ಲ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈಗ ಆರು ಸ್ಥಾನಗಳು, ಆಗ್ನೇಯ, ನೈಋತ್ಯ, ಬೆಂಗಳೂರು, ಪದವೀಧರ, ಶಿಕ್ಷಕರ ಕ್ಷೇತ್ರ, ಸಮರ್ಥವಾದಂಥ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ ಕಾಂಗ್ರೆಸ್ ನಾಯಕರು. ಈಗ ಯಾವುದೇ ಒಂದು ವಿಧೇಯಕ ಮಂಡನೆ ಆಗಬೇಕಾದ್ರೂ, ಮಂಡನೆಯಾಗಿ ಅಂಗೀಕಾರ ಆಗಬೇಕಾದ್ರೂ ಅಂತಿಮವಾಗಿ ಪರಿಷತ್ನಲ್ಲಿ ಅದು ಚರ್ಚೆ ಆಗಬೇಕು. ಅಲ್ಲಿ ಸಂಖ್ಯಾಬಲ ಇರಲಿಲ್ಲ ಕಾಂಗ್ರೆಸ್ನವ್ರಿಗೆ, ಹಾಗಾಗಿ ಬಿದ್ದು ಹೋಗ್ತಾ ಇತ್ತು. ವಿಧಾನಸಭೆಯಲ್ಲಿ ಮಂಡನೆಯಾಗಿ ಅಲ್ಲಿ ಒಪ್ಪಿಗೆಯನ್ನು ಪಡೆದುಕೊಂಡು ಪರಿಷತ್ತಿಗೆ ಬಂದಾಗ ಅದಕ್ಕೆ ಯಾವುದೇ ಮಾನ್ಯತೆ ಸಿಗ್ತಾ ಇರಲಿಲ್ಲ, ಯಾಕಂದ್ರೆ ಸಂಖ್ಯಾಬಲ ಇರಲಿಲ್ಲ ಕಾಂಗ್ರೆಸ್ನವ್ರದ್ದು. ಈಗ ಹೆಚ್ಚಳ ಮಾಡಿಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಸಭಾಪತಿ ಸ್ಥಾನಕ್ಕೂ ಕೂಡ congress ಈಗ ಕಣ್ಣಿಟ್ಟಿದೆ. ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಮುಜುಗರವನ್ನ ತರಲಿಕ್ಕೆ ಎಲ್ಲ ಪ್ಲಾನ್ಗಳನ್ನು ಮಾಡಿಕೊಂಡಿದೆ. ವಿಧಾನ ಪರಿಷತ್ನ ಚುನಾವಣೆಗೆ ಜಾಸ್ತಿ ಒತ್ತು ನೀಡ್ತಾ ಇದ್ದಾರೆ ಸಿಎಂ, ಡಿಸಿಎಂ.